ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಮಾತು ಹೇಳುವ ಹಿರಿಯರೆಲ್ಲರೂ ನೀತಿಗೊಡಲಾದರು, ನಿರ್ಜಾತನ ಮರೆದು ಭ್ರಾಂತಿಗೆ ಸಿಕ್ಕಿದ ಮತ್ತೆ ಇನ್ನೇತರ ಮಾತು, ಸೂತ್ರದ ಬೊಂಬೆಯ ನೂಕುವ ಪಾಶದಂತೆ ಹಿರಿಯರು ನಿಷ್ಕಳಂಕ ಮಲ್ಲಿಕಾರ್ಜುನ ಅಂಥೇಳಿ ಮೋಳಿಗೆಯ ಮಾರಯ್ಯನವರು ಬಹಳ ಸುಂದರವಾದಂತಹ ಒಂದು ವಚನವನ್ನು ಹೇಳ್ತಾರೆ. ಮಾತು ಹೇಳುವ ಹಿರಿಯರೆಲ್ಲರೂ ನೀತಿಗೊಡಲಾದರು ಅಂಥೇಳಿ. ಇಲ್ಲಿ ಈ ವಚನದೊಳಗೆ ಏನು ಹೇಳಲಿಕ್ಕೆ ಅಪೇಕ್ಷೆ ಮಾಡ್ತಾರಂದ್ರೆ, ಯಾರು ಹಿರಿಯರದ್ದಾರ, ಯಾರು ನ್ಯಾಯವನ್ನು ಒದಗಿಸುವ ಸ್ಥಾನದಲ್ಲಿದ್ದಾರ, ಅವರು ಮೊದಲ ನೀತಿಗೊಂಡಿರಬೇಕು. ಈಗ ಜವಾಬ್ದಾರಿ ಸ್ಥಾನದಲ್ಲಿ ಇರುವವರನ್ನ ಜವಾಬ್ದಾರಿಯುತವಾಗಿ ನಡ್ಕೊಳ್ಳಿಲ್ಲ ಅಂದ್ರೆ ಅದು ಸರಿಯಾಗೋದಿಲ್ಲ. ಹಿರಿಯರು ಒಂದು ಮನಸ್ಸಿನೊಳಗೆ ಗಟ್ಟಿ ಮಾಡ್ಕೋಬೇಕು. ಏನಂತಂದ್ರೆ, ಈ ಕಾರ್ಯಕ್ಕೆ ನಾವು ಹಿರಿಯರದೇವು ಖರೆ, ನಾವು ಹೇಳಿದಂಗೆ ಎಲ್ಲ ನಡೀತೈತಿ, ಅದು ಖರೆ. ಆದ್ರೆ ನಮ್ದು ಪರಿಸ್ಥಿತಿ ಹೆಂಗೈತಿಪ್ಪ ಅಂತಂದ್ರೆ ಸೂತ್ರದ ಬೊಂಬೆ ಆಟ ನಡೆದಂಗೆ ಐತಿ. ನಾವು ಏನು ಮಾಡಿದ್ರೂ ಸಹಿತ ಆ ಪರಮಾತ್ಮನಿಗೆ, ದಿವ್ಯ ಚೈತನ್ಯಕ್ಕೆ ಗೊತ್ತಾಗಕತ್ತೈತಿ. ಅದಕ್ಕಾಗಿ ಹಿರಿಯ ಸ್ಥಾನದಲ್ಲಿ ಇದ್ದರೂ ಸಹಿತ ಅಪ್ಪಿತಪ್ಪಿಯೂ ಸಹಿತ ನಮ್ಮಿಂದ ತಪ್ಪುಗಳು ಘಟಿಸಬಾರದು, ಅಷ್ಟು ಎಚ್ಚರಿಕೆಯಿಂದ ನಡ್ಕೋಬೇಕು. ಇಲ್ಲಿ ಅವರು ನಮಗೆ ಹೇಳುವಂಥ ಒಂದು ಗೂಢಾರ್ಥ ಹಿಂಗೈತಿ. ಅದಕ್ಕೆ ನಾವು ಎಂಥ ಅಧಿಕಾರಿಗಳನ್ನು ಇರವಲ್ವಿ, ಎಂಥ ಶ್ರೀಮಂತರನ್ನ ಇರವಲ್ವಿ, ಮತ್ತು ಎಷ್ಟು ದೊಡ್ಡ ಹಿರಿಯರನ್ನ ಇರವಲ್ವಿ, ನಮ್ಮ ಮ್ಯಾಲ ಒಂದು ದಿವ್ಯವಾದಂಥ ಶಕ್ತಿ ಐತಿ. ನಾವು ಏನು ಮಾಡಿದರೂ ಸಹಿತ ಆ ಶಕ್ತಿಗೆ ಅದು ಗೋಚರಿಸಕತ್ತೈತಿ. ಇಷ್ಟು ನಮ್ಮ ಮನುಷ್ಯನೊಳಗೆ ನಾವು ಗಟ್ಟಿ ಮಾಡ್ಕೊಂಡಿವಪ್ಪ ಅಂದ್ರೆ ನಮ್ಮಿಂದ ತಪ್ಪಾಗೋದಿಲ್ಲ. ಅದಕ್ಕೆ ಹಿರಿಯರಾದವರು ಯಾವುದೋ ಒಂದು ಕ್ಷೇತ್ರದಲ್ಲಿ ಧಾರ್ಮಿಕನೇ ಇರಲಿ ಅಥವಾ ಸಾಮಾಜಿಕನೇ ಇರಲಿ ಅಥವಾ ರಾಜಕೀಯನೇ ಇರಲಿ, ಎಲ್ಲಿ ಹಿರಿಯರಿದ್ದರೂ ಸಹಿತ ಅವರು ನಿಷ್ಕಳಂಕರಾಗಿ ನಡ್ಕೊಂಡ್ರಪ್ಪ ಅಂದ್ರೆ ಅದರಿಂದ ಅವರನ್ನು ನಂಬಿದಂಥ ಎಲ್ಲರಿಗೂ ಸಹಿತ ಸುಖ ಆಗತೈತಿ. ದೊಡ್ಡ ದೊಡ್ಡ ರಾಜಕೀಯ ಧುರೀಣರನ್ನ ಮಾಡಬಾರ್ದ ತಪ್ಪುಗಳನ್ನು ಮಾಡಾಕತ್ರಪ್ಪ ಅಂದ್ರೆ ಕೆಳಗಿನವ್ರಿಗೆ ಏನು ಹೇಳೋದಂತ. ದೊಡ್ಡ ದೊಡ್ಡ ಮಠದ ಸ್ವಾಮಿಗಳನ್ನು ಮಾಡಬಾರ್ದ ತಪ್ಪು ಮಾಡಾಕತ್ರಪ್ಪ ಅಂದ್ರೆ ಉಳ್ಕಿದ್ದವ್ರಿಗೆ ಏನು ಹೇಳೋದಂತ. ದೊಡ್ಡ ದೊಡ್ಡ ಜ್ಞಾನಿಗಳನ್ನು ತಪ್ಪು ಮಾಡಾಕತ್ರಪ್ಪ ಅಂದ್ರೆ ಉಳ್ಕಿದವ್ರಿಗೆ ಏನು ಹೇಳೋದಂತ. ಒಂದು ಜವಾಬ್ದಾರಿಯುತವಾದಂಥ ಸ್ಥಾನದೊಳಗೆ ಯಾರಾದರೂ ಇದ್ರಪ್ಪ ಅಂದ್ರೆ ಅವರು ಮಾತ್ರ ಭಾಳ ಹುಷಾರಿಯಿಂದ ನಡ್ಕೊಳ್ಬೇಕು, ಭಾಳ ಎಚ್ಚರದಿಂದ ಇರಬೇಕು, ತಮ್ಮಿಂದ ಯಾರಿಗೂ ಅನ್ಯಾಯವಾಗಿರಬಾರ್ದು, ಹಂಗೆ ಅವರು ಇರಾಕ ಪ್ರಯತ್ನ ಪಡಬೇಕು. ನಮ್ಮ ನಮ್ಮೊಳಗೆ ಇದನ್ನು ನಾವು ವಿಚಾರ ಮಾಡೋದು ನೋಡ್ರಿ. ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇದರೊಳಗೆ ನಾವು ಇವತ್ತು 22ನೇ ಅಧ್ಯಾಯವನ್ನು ನೋಡೋದು. ಅಥಣಿಯ ಶಿವಯೋಗಿಗಳನ್ನು ವಾರದ ಮಲ್ಲಪ್ಪನವರು ಅವರು ಸೊಲ್ಲಾಪುರಕ್ಕೆ ಕರ್ಕೊಂಡು ಹೋಗಿ ವಿಶೇಷವಾದಂಥ ಸೇವೆಯನ್ನು ಶಿವಯೋಗಿಗಳ ಅವರು ಮಾಡಿದರು ಅಂತ ನಮಗೆ ಗೊತ್ತೈತಿ. ಮುಂದೆ ಸ್ವಲ್ಪ ದಿವಸ ಆದ ನಂತರ ಮತ್ತೆ ಶಿವಯೋಗಿಗಳು ಅಥಣಿಗೆ ಹೊರಟು ನಿಲ್ತಾರೆ. ಆವಾಗ ವಾರದ ಮಲ್ಲಪ್ಪನವರು ಏನು ಮಾಡ್ತಾರಂದ್ರೆ, ಶಿವಯೋಗಿಗಳ ಜೊತೆ ಬಂದಂಥ ನಿರಂಜನ ಮೂರ್ತಿಗಳಿಗೆ, ಪಟ್ಟಚರ ಮೂರ್ತಿಗಳಿಗೆ, ಪಂಡಿತರಿಗೆ, ಗವಾಯಿಗಳಿಗೆ, ಕೋಲಾಕೋವಿದರಿಗೆ, ಶಾಸ್ತ್ರಿಗಳಿಗೆ ಶಾಲು, ಮಡಿ, ರುಮಾಲು, ದೋತ್ರ ಮುಂತಾದ ಉಡುಗೆಗಳನ್ನು ಕಾಣಿಕೆಯನ್ನಾಗಿ ಕೊಟ್ಟ, ಮತ್ತು ಮ್ಯಾಲ ದಕ್ಷಿಣೆಯನ್ನು ಕೊಟ್ಟ. ಶಿವಯೋಗಿಗಳಿಗೆ ಪಾದಪೂಜೆಯ ಸಾಹಿತ್ಯವನ್ನು ಮತ್ತು ಮ್ಯಾಲ 500 ರೂಪಾಯಿಗಳನ್ನು ಅರ್ಪಣೆ ಮಾಡ್ತಾರೆ. ಶಿವಯೋಗಿಗಳು ಅದನ್ನು ನೋಡಿ, ಏನು ಮಲ್ಲಪ್ಪನವರ, ಏನಿದು, ಯಾರಿಗೆ ಅಂತ ಕೇಳ್ತಾರೆ. ಆವಾಗ ಮಲ್ಲಪ್ಪನವ್ರು ಹೇಳ್ತಾರಪ್ಪ, ಇವು ತಮಗೆ ದಾಸೋಹದ ಸಲುವಾಗಿ ಒಂದು ಅಲ್ಪ ಕಾಣಿಕೆ ಅಂತ ಮಲ್ಲಪ್ಪನವರು ಹೇಳ್ತಾರೆ. ಆವಾಗ ಶಿವಯೋಗಿ ಹೇಳ್ತಾರೋ, ನಾನು ಶಿವನಿಟ್ಟಂತಹ ದಾಸೋಹದಲ್ಲಿಯೇ ಉಂಡುಟ್ಟು ತಿರುಗಾಡ್ತಕ್ಕವನು. ದಾಸೋಹ ಬೇರೆ, ದಾಸೋಹದ ಮೂರ್ತಿಯೇ ಬೇರೆ. ನನ್ನ ದಾಸೋಹ ಎಲ್ಲಿಂದ ತಂದಿ ಎಂದು ರೂಪಾಯಿಗಳನ್ನು ಅಲ್ಲೇ ಬಿಟ್ಟು ಬಿಡ್ತಾರಂತ ನೋಡ್ರು. ಯಪ್ಪ, ನಿಮ್ಮ ದಾಸೋಹದ ಖರ್ಚಿಗೆ ಅಂತೇಳಿ ಇಟ್ಟೇನೆ ಅಂತೇಳಿ ಮಲ್ಲಪ್ಪನವರು ಹೇಳಿದ ಕೂಡಲೇ, ಸಾಕ್ಷಾತ್ ಶಿವನ ನನ್ನ ದಾಸೋಹವನ್ನು ನಡೆಸುವಾಗ ಈ ರೂಪಾಯಿಗಳನ್ನು ತೊಗೊಂಡು ನಾ ಏನು ಮಾಡಲಿಪ್ಪ ಅಂಥೇಳಿ ರೂಪಾಯಿಗಳನ್ನು ಮುಟ್ಟಲಾರ್ದ ಶಿವಯೋಗಿಗಳು ಹಂಗೆ ಹೊಂಟು ಬಿಡ್ತಾರೆ ನೋಡ್ರಿ. ಎಷ್ಟೊಂದು ವೈರಾಗ್ಯ ಮೂರ್ತಿಗಳಿದ್ದರು. ವೈರಾಗ್ಯದ ನಿಜ ನಿಲುವಿನಲ್ಲಿದ್ದಂತಹ ಮಹಾತ್ಮರು ಅಥಣಿಯ ಶಿವಯೋಗಿಗಳು. ಸೊಲ್ಲಾಪುರದೊಳಗೆ ಸಂಭ್ರಮದ ವಾಸ್ತವ್ಯವನ್ನು ಪೂರೈಸಿ ಸರ್ವ ಭಕ್ತಾದಿಗಳಲ್ಲಿ ಸೇವೆಯನ್ನು ಸ್ವೀಕಾರ ಮಾಡಿ ಎಲ್ಲರನ್ನೂ ಶಿವನು ಕಾಪಾಡಲಿ ಅಂತ ಹೇಳಿಕಾರ ಅಂತಃಕರಣ ಪೂರ್ವಕವಾಗಿ ಆಶೀರ್ವದಿಸಿ ಸರ್ವಸನ್ನಾಹದೊಡನೆ ಶಿವಯೋಗಿಗಳು ಏನು ಮಾಡ್ತಾರಂದ್ರೆ ಅಥಣಿಗೆ ಮರುಪ್ರಯಾಣವನ್ನು ಆರಂಭ ಮಾಡ್ತಾರೆ. ಆ ಊರಿನ ಪ್ರಮುಖರೆಲ್ಲರೂ ವಾದ್ಯಮೇಳಗಳೊಂದಿಗೆ ಅತ್ಯಂತ ವೈಭವದಿಂದ ಶಿವಯೋಗಿಗಳನ್ನು ಜಲಾಶಯದವರೆಗೆ ಬೀಳ್ಕೊಡ್ಲಿಕ್ಕೆ ಬರ್ತಾರೆ. ಸೊಲ್ಲಾಪುರದ ಪ್ರತಿಯೊಬ್ಬರೂ ಸಹಿತ ಆನಂದ ಬಾಷ್ಪಗಳನ್ನು ಸುರಿಸ್ತಾರೆ. ಸಾಕ್ಷಾತ್ ಶಿವನ ಸ್ವರೂಪರಾದಂತಹ ಶಿವಯೋಗಿಗಳು ನಮ್ಮೂರಿಗೆ ಬಂದು ತಮ್ಮ ಶಿವಯೋಗ ಸಾಧನೆಯನ್ನು ಮಾಡಿಕೊಂಡು ನಮ್ಮೂರನ್ನು, ನಮ್ಮ ಕುಲವನ್ನು ಉದ್ಧಾರ ಮಾಡಿ ಹೊಂಟ್ರಂತ ಹೇಳ್ಕಾರ. ಎಲ್ಲರಿಗೂ ವಿಶೇಷವಾದಂಥ ಆನಂದ. ಅಲ್ಲಿಂದ ಎಲ್ಲರೂ ಮತ್ತು ಹೊಳ್ಳಿ ತಮ್ಮ ತಮ್ಮ ಮನೆಗೆ ಬರ್ತಾರೆ. ಶಿವಯೋಗಿಗಳು ಶಿವಯೋಗಿಗಳ ಜೊತೆ ಇದ್ದವರು ಮತ್ತು ಅಥಣಿಗೆ ಪ್ರಯಾಣ ಬೆಳೆಸ್ತಾರೆ. ಶಿವಯೋಗಿಗಳೇನೋ ಪ್ರಯಾಣ ಬೆಳೆಸಿದರು, ಆದ್ರೆ ಅವ್ರ ಜೊತೆ ಇದ್ದಂಥ ಮೆಣಸಿ ರುದ್ರಪ್ಪ ಮತ್ತು ಕೊಳೊಳಗಿ ಚೆನ್ನಪ್ಪ ಅಂತ ಹೇಳ್ಕ್ಯಾರ. ಮೆಣಸಿ ರುದ್ರಪ್ಪ, ಕೋಳೊಳಗಿ ಚೆನ್ನಪ್ಪ ಇವರಿಬ್ಬರು ಏನು ಮಾಡ್ತಾರಂತಂದ್ರೆ ತಮ್ಮ ತಮ್ಮೊಳಗನ ಹೋಗುವಾಗ ವಿಚಾರ ಮಾಡ್ತಿರ್ತಾರೆ. ಏನು ವಿಚಾರ ಮಾಡ್ತಿರ್ತಾರೆ ಅಂತಂದ್ರೆ, ವಾರದ ಮಲ್ಲಪ್ಪನವರು 500 ರೂಪಾಯಿಗಳನ್ನು ಶಿವಯೋಗಿಗಳಿಗೆ ಕಾಣಿಕೆ ಕೊಟ್ಟರೂ ಸಹಿತ ಶಿವಯೋಗಿಗಳು ಅದನ್ನು ಮುಟ್ಟಲಿಲ್ಲಲ್ಲ ಅಂತ ಹೇಳ್ಕಾರ ಮನಸ್ಸಿನೊಳಗನ ವಿಚಾರ ಮಾಡ್ಕೋತ ಏನು ಮಾಡ್ತಾರಂತಂದ್ರೆ ಒಂದು ನಿರ್ಣಯಕ್ಕೆ ಬರ್ತಾರೆ. ಏನಂತಂದ್ರೆ, ನಾವಿಬ್ಬರೂ ಹೊಳ್ಳಿ ವಾರದ ಮಲ್ಲಪ್ಪನವರ ಮನೆಗೆ ಹೋಗೋಣ, ಹೋಗಿ ಶಿವಯೋಗಿಗಳಿಗನ ಅವನು ಮುಟ್ಟಿಸ್ತೇವು ಅಂತ ಹೇಳಿ ಆ ದುಡ್ಡನ್ನು ಇಸ್ಕೊಂಡು ಬರೋಣ ಅಂಥೇಳಿ ಸ್ವಲ್ಪ ವಿಚಾರ ಮಾಡ್ತಾರಂದ್ರೆ ಅವರಲ್ಲಿ ಒಂದು ಸ್ವಲ್ಪ ಆಸೆ ಹುಟ್ಟತೈತೆ ನೋಡ್ರಿ. ಆವಾಗ ಇಬ್ಬರು ಮತ್ತು ಹೊಳ್ಳಿ ಏನು ಮಾಡ್ತಾರಂತಂದ್ರೆ ಸೊಲ್ಲಾಪುರಕ್ಕೆ ಬಂದು ಬಿಡ್ತಾರೆ. ಸೊಲ್ಲಾಪುರಕ್ಕೆ ಬಂದ ಕೂಡಲೇ ವಾರದ ಮಲ್ಲಪ್ಪನವರ ಮನೆಗೆ ಬರ್ತಾರೆ. ವಾರದ ಮಲ್ಲಪ್ಪನವರು ಇವ್ರನ್ನ ನೋಡಿ, ಯಾಕ್ರಿಪ್ಪ ಯಾಕೆ ಹೊಳ್ಳಿ ಬಂದ್ರಿ, ಶಿವಯೋಗಿಗಳ ಜೊತೆ ಬಂದಂಥವ್ರು ನೀವಿಬ್ಬರು, ರುದ್ರಪ್ಪ ಮತ್ತು ಚೆನ್ನಪ್ಪನನ್ನು ಕೇಳ್ತಾರವ್ರು. ಆವಾಗ ಆ ಉಭಯತರರು ಏನು ಹೇಳ್ತಾರಪ್ಪ ಅಂತಂದ್ರೆ, ಸಾವ್ಕಾರ, ನೀವು ಕೊಟ್ಟಂತಹ 500 ರೂಪಾಯಿ ಕಾಣಿಕೆಗಳನ್ನು ಶಿವಯೋಗಿಗಳು ಸ್ವೀಕಾರ ಮಾಡ್ದೆ ಇಲ್ಲೇ ಇಟ್ಟರು. ಅವುಗಳನ್ನು ನಮ್ಮ ಕೈಯಾಗ ಕೊಡ್ರಿ, ನಾವು ಏನು ಮಾಡ್ತೀವಂದ್ರೆ ಅವುಗಳನ್ನು ಆ ದುಡ್ಡನ್ನು ಶಿವಯೋಗಿಗಳಿಗೆ ಮುಟ್ಟಿಸಿ ನಿಮಗೆ ಆಶೀರ್ವಾದ ಆಗುವ ಹಂಗೆ ಮಾಡ್ತೀವಿ ಅಂತಂದರು. ಆವಾಗ ವಾರದ ಮಲ್ಲಪ್ಪನವರು ಅಷ್ಟೊಂದು ಶ್ರೀಮಂತರನ ಇದ್ರೂ ಸಹಿತ ವಿಶೇಷವಾದಂತಹ ಸಾತ್ವಿಕ ಸ್ವಭಾವದವರು. ಅವರೊಂದು ಮಾತು ಹೇಳ್ತಾರೆ, ನೋಡ್ರಿಪ್ಪ ಭಾಳ ಸಂತೋಷ ಆಯ್ತು, ಸ್ವತಃ ಶಿವಯೋಗಿಗಳನ್ನು ಬಂದು ಕೇಳಿದಷ್ಟು ನನಗೆ ಆನಂದ ಆಯಿತು. ಶಿವಯೋಗಿಗಳಿಗಾಗಿ ಕೊಡಬೇಕಂತ ಇಟ್ಟಂತಹ ಆ 500 ರೂಪಾಯಿಗಳನ್ನು ಇನ್ನೂ ನಾ ವಸ್ತ್ರದೊಳಗೆ ಕಟ್ಟಿ ನನ್ನ ಟ್ರಂಕಿನೊಳಗೆ ಇಟ್ಟೇನಿ, ಅದನ್ನು ನಿಮ್ಮ ಕೈಯಾಗ ಕೊಡ್ತೇನೆ ಅಂತ ಹೇಳ್ಕಾರ, ಅದನ್ನು ಒಯ್ದು ಶಿವಯೋಗಿಗಳು ಮುಟ್ಟಿಸ್ರಪ್ಪ ಅಂತ ಹೇಳ್ಕಾರ ಹೇಳಿ ಅವರಿಬ್ಬರ ಕೈ ಒಳಗೆ ಕೊಟ್ಬಿಡ್ತಾರೆ. ಆ 500 ರೂಪಾಯಿಗಳನ್ನು ತಗೊಂಡು ಅತ್ಯಂತ ಸಂತೋಷಭರಿತರಾಗಿ ರುದ್ರಪ್ಪ ಮತ್ತು ಚೆನ್ನಪ್ಪ ಇಬ್ಬರು ಏನು ಮಾಡ್ತಾರಂದ್ರೆ ನೋಡ್ರಿ, ಆಸೆ ಅನ್ನೋದು ಬಹಳ ಕೆಟ್ಟ. ಅದರೊಳಗನ ಈ ದುಡ್ಡಿಗಾಗಿ ಮನಸ್ಸು ಚಂಚಲವಾಗುವುದು ಸ್ವಾಭಾವಿಕ. ಶಿವಯೋಗಿಗಳು ಬ್ಯಾಡ ಅಂಥೇಳಿ ಬಿಟ್ಟು ಬಂದಿದ್ದರೂ ಸಹಿತ ಆ ದುಡ್ಡನ್ನು ಅವರು ತಗೊಂಡು ಬಂದರು. ಇಬ್ಬರು ಬಹಳ ಖುಷಿಯಾತು. ಖುಷಿಯಾಗಿ ಕ್ಯಾರ ಮತ್ತು ಶಿವಯೋಗಿಗಳ ಕಡೆ ಹೊಂಟಾರ.
ಶಿವಯೋಗಿಗಳ ಪ್ರಯಾಣ ಮುಂದೆ ಸಾಗಿತ್ತು. ಒಂದು ಊರಿನೊಳಗೆ ಶಿವಯೋಗಿಗಳಿಗೆ ಸ್ನಾನ ಪೂಜಾದಿಗಳಿಗೆ ವ್ಯವಸ್ಥೆ ಮಾಡಿದರು. ಶಿವಯೋಗಿಗಳ ಮಾತ್ರ ಚಕ್ಕಡಿಯನ್ನು ಬಿಟ್ಟು ಕೆಳಗೆ ಇಳಿವಲ್ರು. ಶಿವಯೋಗಿಗಳಿಗೆ ಎಷ್ಟು ಬಿನ್ನಹ ಮಾಡಿದರೂ ಸಹಿತ ಪೂಜಾ ಮಾಡ್ಕೊಳ್ಳೋನು ಸ್ನಾನ ಮಾಡ್ಕೊಳ್ಳೋಂಕ್ರೆ ಕೆಳಗಿಳಿರಂದ್ರು ಇಳಿವಲ್ರು. ಅವ್ರಿಗೆ ಮತ್ತೆ ಹೊಳ್ಳಿ ಭಾಳ ಕೇಳುವಂಥ ಶಕ್ತಿ ಅಥವಾ ಸಾಮರ್ಥ್ಯ ಯಾರಿಗೂ ಇಲ್ಲ. ಆದ್ರೆ ಬೀಳೂರದ ಸ್ವಾಮಿಗಳು, ಬೀಳೂರದ ಅಪ್ಪವರು ಬಂದು ನಮಸ್ಕಾರ ಮಾಡಿ, ಬುದ್ಧಿ, ಸ್ನಾನಕ್ಕೆ ಭಾಳ ಹೊತ್ತಾಗ್ಯದ, ದಯಮಾಡಿ ಸ್ನಾನಕ್ಕೆ ಇಳಿರಿ, ಪ್ರಸಾದವನ್ನು ಸ್ವೀಕಾರ ಮಾಡಿರಿ ಅಂತಂದರು. ಆವಾಗ ಶಿವಯೋಗಿಗಳು ಒಂದು ಮಾತಂದರು, ಬೀಳೂರಪ್ಪವರ, ನೀವು ಹೇಳೋದು ಖರೆ ಐತ್ರಿ, ಹೌದ್ರಿ, ವಿಷ ಇಟ್ಕೊಂಡು ಹ್ಯಾಂಗೆ ಉಣ್ಬೇಕ್ರಿ ಅಂತ ಕೇಳಿದ್ರಂತ ನೋಡ್ರಿ. ವಿಷ ಇಟ್ಕೊಂಡು ಹ್ಯಾಂಗೆ ಉಣ್ಬೇಕ್ರಿ ಅಂತ ಕೇಳಿದ್ರಂತ. ಆ ಶಿವಯೋಗಿಗಳ ಮಾತಿನಲ್ಲಿ ಏನು ಐತೆ ಅನ್ನೋದು ಮಹಾಜ್ಞಾನಿಗಳಾದಂಥ ಬೀಳೂರಪ್ಪನವರಿಗೆ ಗೊತ್ತಾತು. ಆಗಲಿ ಬುದ್ಧಿ, ವಿಷವನ್ನು ತೆಗೆದು ಹಾಕ್ತೀವಿ ಅಂತಂದ್ರಂತ ನೋಡ್ರಿ. ಅಷ್ಟು ಹೇಳಿ ಶಿವಯೋಗಿಗಳ ಹತ್ತಿರಿಂದ ಹೊರಗೆ ಬಂದು ಅಲ್ಲಿದ್ದಂಥ ಎಲ್ಲರನ್ನು ಕೂಡಿಸಿ ಎಲ್ಲರಿಗೂ ಕೇಳಾಕತ್ತಾರ, ಯಾರಾದರೂ ತಪ್ಪು ಮಾಡಿದಿರೇನಪ್ಪ, ಏನಾದರೂ ತಪ್ಪು ಮಾಡಿದಿರೇನಪ್ಪ ಅಂಥೇಳಿ ಕೇಳಾಕತ್ತಾರ. ಮರ್ಯಾದಸ್ಥರಾದಂಥ ಶೆಟ್ರು ಮತ್ತು ಮಹಾಜನರು ಇದೇನಾತಪ್ಪ ಅಂತ ಹೇಳ್ಕಾರ ಥರ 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 ನಡಗಾಕತ್ಬಿಟ್ರಂತ ಶೆಟ್ರು ಮತ್ತು ಮಹಾಜನವರು. ಆವಾಗ ಅವ್ರ ಜೋಡಿನೇ ಇದ್ದಂತಹ ತೇರದಾಳದ ಪಟ್ಟಾಧಿಕಾರಿಗಳಂದರು, ನೀವು ಯಾಕೆ ಹೆದರ್ತೀರಿ, ಯಾರು ತಪ್ಪು ಮಾಡಿದಾರೋ ಅವರು ಹೆದರಲಿ, ಮಾಡಿದ್ದನ್ನು ಮಹಾರಾಯ ಅನ್ನೋರು ಹಂಗೆ ಯಾರು ತಪ್ಪು ಮಾಡಿದಾರಲ್ಲ ಅವರು ಶಿಕ್ಷೆಯನ್ನು ಅನುಭವಿಸ್ತಾರೆ. ವಿನಾಶಕಾಲಕ್ಕೆ ವಿಪರೀತ ಬುದ್ಧಿ ಬಂದಂಗೆ ಯಾರೋ ಏನೋ ತಪ್ಪು ಮಾಡಿದ್ದು ಮಾತ್ರ ನಿಜ. ಸಾಕ್ಷಾತ್ ಶಿವನಿಗೆ ಮಾತ್ರ ಶಿವಯೋಗಿ ಅನ್ನುವಂಥ ನಾಮ ಬರಕ್ಕೆ ಸಾಧ್ಯ ಐತಿ. ಸಾಕ್ಷಾತ್ ಮುಕ್ಕಣ್ಣನ ಈ ಅಥಣಿಯ ಶಿವಯೋಗಿಗಳಾಗಿ ಜನ್ಮವನ್ನು ತಾಳಿ ಬಂದಾನ. ಅದಕ್ಕಾಗಿ ಶಿವಯೋಗಿಗಳ ಕಣ್ಣು ಮುಚ್ಚಿ ಶಿವಯೋಗಿಗಳಿಗೆ ಗೊತ್ತಾಗಲಾರ್ದಂಗೆ ಯಾವ ವಿಷಯವನ್ನು ಸಹಿತ ಇಲ್ಲಿ ನಾವು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕಾರ ಎಲ್ಲರನ್ನೂ ಕೇಳಿದರೂ ಸಹಿತ ಎಲ್ಲರೂ ಹೇಳ್ತಿದ್ರು ಬೀಳೂರಪ್ಪನವರಿಗೆ, ತೇರದಾಳದ ಪಟ್ಟಾಧಿಕಾರಿಗಳಿಗೆ, ಅಲ್ಲಿದ್ದಂತಹ ಮಹಾತ್ಮರಿಗೆ ಏನು ಹೇಳ್ತಿದ್ರಂದ್ರೆ, ನಾವೇನೂ ತಪ್ಪು ಮಾಡಿಲ್ಲ ಅಂತಲೇ ಹೇಳ್ತಿದ್ರು. ಅಷ್ಟು ಅನುಗುಣದ ಏನಾಯ್ತು ಅಂತಂದ್ರೆ ಬೀಳೂರಪ್ಪನವರಿಗೆ ಗೊತ್ತಾತು, ರುದ್ರಪ್ಪ ಮತ್ತು ಚೆನ್ನಪ್ಪ ಇಬ್ಬರು ಕಾಣುವಲ್ರು, ಎಲ್ಲಿದಾರ ಅಂತ ಕೇಳಿದರು. ಇಲ್ಲ, ಸೊಲ್ಲಾಪುರವನ್ನು ಬಿಟ್ಟ ತಕ್ಷಣ ಮತ್ತವರು ಸೊಲ್ಲಾಪುರ ಕಡೆ ಹೋಗಿದ್ದು ನೋಡಿದೇವಂತ ಕೆಲವು ಮಂದಿ ಅಂದರು. ಅಷ್ಟು ಅನ್ಗುಡ್ದ ರುದ್ರಪ್ಪ ಚೆನ್ನಪ್ಪ ಇಬ್ಬರು ಕೂಡಿ ಗಡಿಬಿಡಿಯಿಂದ ಬರೋದು ಬೀಳೂರಪ್ಪನವರು ನೋಡಿದರು. ನೋಡಿ ಅವರನ್ನು ನಿಲ್ಲಿಸಿದ್ರು ನೋಡ್ರಿ. ಎಲ್ಲಿ ಹೋಗಿದ್ರಿ, ಇಷ್ಟೋ ಮಠ ಎಲ್ಲಿದ್ರಿ, ನೀವು ಏನು ತಪ್ಪು ಮಾಡಿದಿರಿ ಮತ್ತು ಇಷ್ಟು ಗಡಬಡಿ ಓಡಿ ಯಾಕೆ ಬರಕತ್ತೀರಿ ಅಂಥೇಳಿ ಸ್ವಲ್ಪ ಸಿಟ್ಟಿನಿಂದನೇ ಕೇಳಿಬಿಟ್ರು. ಆವಾಗ ಬುದ್ಧಿ, ನಾವೇನು ತಪ್ಪು ಮಾಡಿದೀವ್ರಿ ಅಂದರು. ಹಂಗೆ ಹೇಳಕ್ಕೆ ಹೋಗಬೇಡ್ರಿ, ಶಿವಯೋಗಿಗಳು ಸ್ನಾನಕ್ಕೆ ಹೇಳಕ್ಕೆ ಒಲ್ಲೆಗ್ಯಾರ, ವಿಷ ಹೋಗದ ಹೊರತು ಸ್ನಾನ ಮಾಡೋದಿಲ್ಲ ಅಂತ ಹೇಳಿ ಕರೆ ಹೇಳಕತ್ತಾರ. ಅದಕ್ಕೆ ನಿಶ್ಚಿತವಾಗಿಯೂ ನನಗೆ ಅನ್ಸಾಕತ್ತೈತಿ ಏನಂದ್ರೆ, ನೀವು ಇಬ್ಬರು ಸೇರಿ ಏನೋ ಒಂದು ತಪ್ಪನ್ನು ಮಾಡಿದಿರಿ, ಏನು ತಪ್ಪು ಮಾಡಿದಿರಿ ಅಂತ ಹೇಳಿ ಕರೆ ಹೇಳಬೇಕು. ಇಲ್ಲ ಅಂತಂದ್ರೆ ನಿಮಗೆ ಇದರಿಂದ ಒಳ್ಳೆಯದಾಗೋದಿಲ್ಲ. ಮ್ಯಾಲ ಸಾತ್ವಿಕರಂಗೆ ನಟಿಸಿ ಒಳಗೆ ತಪ್ಪು ಮಾಡಿದ್ರೆ ಬಹಳ ದೊಡ್ಡ ಶಿಕ್ಷೆ ಆಗ್ತೈತಿ. ಅಷ್ಟು ಅನುಗುಡ್ದ ಆ ಇಬ್ಬರಿಗೂ ಸಹಿತ ರುದ್ರಪ್ಪ ಮತ್ತು ಚೆನ್ನಪ್ಪಗೆ ಒಳಗೊಂದು ಭಯ ಹುಟ್ಟಿತು, ಆತ್ಮ ಸಾಕ್ಷಿ ಚೈತನ್ಯಗೊಂಡಿತು. ಇಬ್ಬರು ಏನು ಮಾಡಿದ್ರಪ್ಪ ಅಂತಂದ್ರೆ ಬೀಳೂರಪ್ಪನವರ ಕಾಲು ಹಿಡಿದ್ರು. ಹಿಡಿದು ಒಂದು ಮಾತಂದರು ಏನಂತಂದ್ರೆ, ಬುದ್ಧಿ, ನಾವು ತಪ್ಪು ಮಾಡಿದ್ದೀವಿ, ವಿಷವನ್ನು ಇಟ್ಕೊಂಡು ಯಾರಾದರೂ ಸ್ನಾನ ಮಾಡ್ತಾರೇನ ಅಂತ ಹೇಳಿ ಅಪ್ಪವ್ರು ಹೇಳಿದ್ದು ಖರೆ. ಅಪ್ಪವ್ರು ಬಿಟ್ಟು ಬಂದಂಥ 500 ರೂಪಾಯಿಗಳನ್ನು ವಾರದ ಮಲ್ಲಪ್ಪನವ್ರ ಕಡೆಯಿಂದ ನಾವು ಇಸ್ಕೊಂಡು ಬಂದೀವಿ ಅಂತ ಅಂದುಬಿಟ್ರು ರುದ್ರಪ್ಪ ಮತ್ತು ಚೆನ್ನಪ್ಪ. ಆವಾಗ ಬೀಳೂರಪ್ಪನವ್ರಂದರು, ನೋಡಪ್ಪ, ಶಿವಯೋಗಿಗಳು ಎಂತಹ ಮಹಿಮಾನ್ವಿತರದಾರಂತೇಳಿ, ನೀವಿಬ್ಬರು ಏನು ಮಾಡ್ಬೇಕಂದ್ರೆ ನೇರವಾಗಿ ಸೊಲ್ಲಾಪುರಕ್ಕೆ ಹೋಗಿ ವಾರದ ಮಲ್ಲಪ್ಪನವರ ಹತ್ರ ಮತ್ತು ಆ 500 ರೂಪಾಯಿಗಳನ್ನು ಮರಳಿ ಕೊಟ್ಟು ಅವರ ಹತ್ರ ಕ್ಷಮಾ ಬೇಡಿ ರಸೀದಿಯನ್ನು ತೊಗೊಂಡು ಬರಬೇಕಪ್ಪ. ಇಲ್ಲ ಅಂತಂದ್ರೆ ಶಿವಯೋಗಿಗಳು ಪ್ರಸಾದ ಉಣ್ಣೋದಿಲ್ಲ, ಅವರಿಗೆ ಉಣ್ಣು ಅಂತ ಹೇಳುವಂಥ ಧೈರ್ಯನೂ ನಮಗಿಲ್ಲ ಅಂತ ಹೇಳಿದ ಕೂಡಲೇ ಈ ರುದ್ರಪ್ಪ ಮತ್ತು ಚೆನ್ನಪ್ಪ ಗಾಬರಿಯಾಗಿ ಮತ್ತು ಹೊಳ್ಳಿ ಸೊಲ್ಲಾಪುರಕ್ಕೆ ಓಡ್ತಾರೆ ನೋಡ್ರಿ. ಅವ್ರ ಜೊತೆ ಯಾರೂ ಬರೋದಿಲ್ಲ, ನೀವು ತಪ್ಪು ಮಾಡಿದರೆ ನಾವು ಬರೋದಿಲ್ಲ ಅಂತ ಹೇಳ್ತಾರೆ. ಇವರಿಬ್ಬರ ಹೊಳ್ಳಿ ಮತ್ತು ಗಡಿಬಿಡಿಸಿ ಓಡ್ಕೋತ ಓಡ್ಕೋತ ವಾರದ ಮಲ್ಲಪ್ಪನವ್ರ ಮನೆಗೆ ಬರ್ತಾರೆ. ಅಷ್ಟೊತ್ತಿಗಾಗಲೇ ವಾರದ ಮಲ್ಲಪ್ಪನವರು ವಿಶ್ರಾಂತಿ ತಗೊಳ್ಳಿಕ್ಕೆ ಮಹಾದ್ವಾರದ ಮೇಲಿರುವಂಥ ಕೋಲಿ ಒಳಗೆ ಹೋಗಿರ್ತಾರೆ. ಅಲ್ಲಿದ್ದಂಥ ಜನರು, ಸೇವಕರು ನೀವು ಯಾರಂತ ಕೇಳ್ತಾರೆ. ಮುಂಜಾನೆ ನೀವು ಮತ್ತೆ ಬಂದಿದ್ರಿ ನಮ್ಮ ಸಾಹೇಬ್ರ ಕಡೆ, ಮತ್ತೆ ಯಾಕೆ ಬಂದ್ರಿ ಅಂತ ಕೇಳ್ತಾರೆ. ಇಲ್ಲ, ಶಿವಯೋಗಿಗಳನ್ನು ಮತ್ತೆ ನಮ್ಮನ್ನು ಹೊಳ್ಳಿ ಕಳಿಸಿದಾರ ಅಂದ ಕೂಡಲೇ, ಶಿವಯೋಗಿಗಳ ಮಾತು ಬಂದ ಕೂಡಲೇ ಮತ್ತೆ ಅಲ್ಲಿದ್ದಂಥ ವ್ಯವಸ್ಥಾಪಕರು ಒಬ್ಬರು ಏನು ಮಾಡ್ತಾರಂದ್ರೆ ವಾರದ ಮಲ್ಲಪ್ಪನವ್ರಂತೆ ಹೋಗಿ, ಸಾಹೇಬ್ರ ಇಬ್ಬರು ಯಾರೋ ಬಂದರು, ಶಿವಯೋಗಿಗಳ ಕಡೆಯಿಂದ ಬಂದಾರಂತ ನಿಮಗೆ ಭೇಟಿ ಆಗ್ಬೇಕಂದ ಕೂಡಲೇ ವಾರದ ಮಲ್ಲಪ್ಪನವರು ಒಂದು ಮಾತು ಹೇಳ್ತಾರೆ. ಶಿವಯೋಗಿಗಳ ಕಡೆಯಿಂದ ಬಂದಾರ ಅಂದಮೇಲೆ ನೀವು ಕೇಳಾಕೆ ಯಾಕೆ ಬಂದ್ರಿ, ನೇರವಾಗಿ ಅವರನ್ನು ಕರ್ಕೊಂಡು ಬರಬೇಕು ಅಂತ ಹೇಳ್ತಾರೆ. ವಾರದ ಮಲ್ಲಪ್ಪನವರಿಗೆ ಎಂಥ ಒಂದು ಅಧಿಕಾರ ಇತ್ತಂದ್ರೆ, ಬ್ರಿಟಿಷರು ಅಧಿಕಾರ ಕೊಟ್ಟಿದ್ರು ಅವ್ರಿಗೆ ಏನಂದ್ರೆ, ಯಾರಾದರೂ ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆಯನ್ನು ಕೊಡುವ ಅಧಿಕಾರವನ್ನು ಮತ್ತು ನ್ಯಾಯವನ್ನು ಒದಗಿಸುವಂಥ ಅಧಿಕಾರವನ್ನು, ಒಂದು ಧರ್ಮಾಧಿಕಾರಿಯ ಒಂದು ಸ್ಥಾನವನ್ನು ಬ್ರಿಟಿಷ್ ಅಧಿಕಾರಿಗಳು ವಾರದ ಮಲ್ಲಪ್ಪನವರಿಗೆ ಕೊಟ್ಟಿದ್ದರು. ರುದ್ರಪ್ಪ ಮತ್ತು ಚೆನ್ನಪ್ಪ ಇಬ್ಬರಿಗೂ ಚಿಂತೆ ಹತ್ತು ಏನಂತಂದ್ರೆ, ವಾರದ ಮಲ್ಲಪ್ಪನವರು ನಮಗೆ ಯಾವ ಶಿಕ್ಷೆಯನ್ನು ಕೊಡ್ತಾರಪ್ಪ ಇನ್ನಂತ ಹೇಳ್ಯಾರ. ಆವಾಗ ವಾರದ ಮಲ್ಲಪ್ಪನವ್ರನ್ನ ಹಂತಕ್ಕೆ ಇವ್ರನ್ನ ಕರ್ಕೊಂಡು ಹೋದ ಕೂಡಲೇ ರುದ್ರಪ್ಪ ಚೆನ್ನಪ್ಪ ಇಬ್ಬರು ಸಾಕಷ್ಟು ಅಳಾಕತ್ರು. ವಾರದ ಮಲ್ಲಪ್ಪನವ್ರು ಕೇಳ್ತಾರೆ, ಬೆಳಗ್ಗೆ ನನಗೆ ಭೇಟಿಯಾಗಿ ದುಡ್ಡು ಇಸ್ಕೊಂಡು ಹೋಗಿದ್ರಿ, ಈಗ ಯಾಕೆ ಅಳಾಕತ್ರಿ ಅಂತ ಹೇಳಿ ಕೇಳಿದ ಕೂಡಲೇ ಆವಾಗ ನಡೆದ ಘಟನೆಯನ್ನೆಲ್ಲ ವಾರದ ಮಲ್ಲಪ್ಪನವರಿಗೆ ಇವರಿಬ್ಬರು ವಿನಂತಿ ಮಾಡ್ಕೊಳ್ತಾರೆ, ಹೇಳ್ತಾರೆ, ಹರಕೆ ಮಾಡ್ತಾರೆ. ನಾವು ತಪ್ಪು ಮಾಡಿದೀವಿ, ಶಿವಯೋಗಿಗಳು ಬ್ಯಾಡ ಅಂಥೇಳಿ ಬಿಟ್ಟರು ಸಹಿತ ದುರ್ಬುದ್ಧಿಗೆ ವಶರಾಗಿ ನಾವು ಏನು ಮಾಡಿದೀವಿ ಅಂದ್ರೆ ಆ ದುಡ್ಡನ್ನು ನಾವು ಇಟ್ಕೊಳ್ಬೇಕಂತೇಳಿ ಸಂಕಲ್ಪ ಮಾಡಿದ್ವಿ. ಆದ್ರೆ ಶಿವಯೋಗಿಗಳು ಅದನ್ನು ಗುರುತು ಹಿಡಿದು ನಮ್ಮನ್ನು ಕ್ಷಮಿಸಬೇಕಾಗ್ಯದ. ಪ್ರಸಾದವನ್ನು ಬಿಟ್ಟು, ಸ್ನಾನಾದಿಗಳನ್ನು ಬಿಟ್ಟು ಹಂಗೆ ಚಕ್ಕಡಿ ಒಳಗೆ ಕುಂತಾರ ಅಂದ ಕೂಡಲೇ ವಾರದ ಮಲ್ಲಪ್ಪನವರಿಗೆ ಆನಂದ. ಏನ್ರಪ್ಪ ನೀವಿಬ್ಬರು ಸ್ವಾಮಿಗಳಿಗೆ ಮುಟ್ಟಿಸ್ತೀವಂತ ಹೇಳಿಕಾರ ಹೋಗಿದ್ರಿ, ಆದ್ರೆ ಮಹಾಸ್ವಾಮಿಗಳು ದಾರಿಗುಂಟ ಚಕಡಿ ಒಳಗೆ ಹೊಂಟಿದ್ರು. ನಮ್ಮ ಮನೆ ಒಳಗೆ, ನನ್ನ ಖೋಲಿ ಒಳಗೆ ನಾ ಒಬ್ಬವ, ನಿಮ್ಮನ್ನಿಬ್ಬರನ್ನ ಬಿಟ್ಟರೆ ಯಾರೂ ಇದ್ದಿದ್ದಿಲ್ಲ. ಆದ್ರೆ ಸರ್ವಾಂತರ್ಯಾಮಿಗಳಂಥ ಶಿವಯೋಗಿಗಳು ಇದನ್ನು ಅಲ್ಲೇ ಕುಂತಕಾರ ತಿಳ್ಕೊಂಡ್ರು. ಅಂತಹ ಪೂಜ್ಯರನ್ನು ಪಡೆದಂಥ ನಾವು ಧನ್ಯರಂತ ಹೇಳ್ಕಾರ ಆನಂದ ಬಾಷ್ಪಗಳನ್ನು ವಾರದ ಮಲ್ಲಪ್ಪನವರು ಸುರಿಸಿದರು. ಅವರಿಬ್ಬರಿಗೂ ಸಹಿತ ಹಣ ಸ್ವೀಕಾರದ ರಶೀತಿಯನ್ನು ಕೊಟ್ಟು, ನೀವು ಲಘೂನ ಹೋಗ್ರಿ, ಯಾಕಂದ್ರೆ ಶಿವಯೋಗಿಗಳ ಒಂದು ಶಿವಪೂಜೆಗೆ ಅಡ್ಡಾಗಬಾರ್ದು. ಈಗಾಗಲೇ ಮಧ್ಯಾಹ್ನದ ಪೂಜೆ ನಿಮ್ಮಿಂದ ತಪ್ಪಿತು, ಸಾಯಂಕಾಲದ ಪೂಜೆ ಒಳಗಾದರೂ ಸಹಿತ ನೀವು ಹೋಗಿ ಈ ರಸೀದಿಯನ್ನು ಮುಟ್ಟಿಸ್ರಿ ಅಂಥೇಳಿ ವಾರದ ಮಲ್ಲಪ್ಪನವರು ಅವರನ್ನು ಕಳಿಸ್ಕೊಡ್ತಾರೆ. ಆವಾಗ ಶಿವಯೋಗಿಗಳ ಹತ್ರ ಇವರಿಬ್ಬರು ಮಲ್ಲಪ್ಪ ಮತ್ತು ಚೆನ್ನಪ್ಪ ಓಡಿ ಬಂದು ಆ ರಸೀದಿಯನ್ನು ಅವರ ಮುಂದಿಟ್ಟು, ನಮ್ಮನ್ನು ಕ್ಷಮಾ ಮಾಡಬೇಕು, ನಮ್ಮ ಮೇಲೆ ನೀವು ಸಿಟ್ಟಾಗಬಾರ್ದು, ನಮ್ಮನ್ನು ಉದ್ಧರಿಸಬೇಕು ಅಂಥೇಳಿ ಬೇಡಿಕೊಂಡ್ರಂತ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ನೋಡ್ರಪ್ಪ, ಶಿವ ನಮ್ಮನ್ನು ಯಾವ ಸ್ಥಿತಿ ಒಳಗೆ ಇಡ್ತಾನಲ್ಲ ಅದೇ ಸ್ಥಿತಿ ಒಳಗೆ ಇರಬೇಕಪ್ಪ. ನಾವು ಶಿವ ಇಟ್ಟಂತಹ ಸ್ಥಿತಿಯನ್ನು ನಾವು ಬದಲಿ ಮಾಡ್ಕೊಳ್ಳೋಕೆ ಹೋಗಬಾರ್ದು, ಶಿವನ ಬದಲಿ ಮಾಡಬೇಕು. ಅದಕ್ಕೆ ಇನ್ನು ಮುಂದೆ ಇಂಥ ತಪ್ಪನ್ನು ಮಾಡಬೇಡ್ರಪ್ಪ ಅಂಥೇಳಿ ಅವರಿಗೂ ಆಶೀರ್ವಾದವನ್ನು ಮಾಡ್ತಾರೆ. ಶಿವಯೋಗಿಗಳಲ್ಲಿ ಇರತಕ್ಕಂಥ ವೀರ ವೈರಾಗ್ಯವೇ ಅವರನ್ನು ಮುಂದೆ ತಂದು ಜನಗಳಲ್ಲಿ ಭಕ್ತಿಯನ್ನು ಹುಟ್ಟಿಸಿ ಕೊಂಡಾಡಲಿಕ್ಕೆ ಹಚ್ಚಿರುವುದೆಂದು ಹೇಳಲು ಸಂದೇಹವೇ ಇಲ್ಲ. ಸತ್ಯವಂತರನ್ನು ಮಲಿನಗೊಳಿಸುವುದು ತ್ರಿಭುವನದಲ್ಲಿ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳ್ಕಾರ ಈ ಒಂದು ಅಧ್ಯಾಯವನ್ನು ಮುಕ್ತಾಯ ಮಾಡ್ತಾರೆ.